ಸಮಯದ ಅಭಾವ, ಎಲ್ಲರೂ ನಮ್ಮ ಗಣ್ಯರು ಮಾತನಾಡೋರು ಇದ್ರು. ಆದ್ರ ಸಾಹೇಬರು ಇನ್ನೊಂದು 2-3 ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋದ್ರಿಂದ ಮುಂದಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಅವ್ರಿಗೆ ಅಣಿ ಮಾಡಿಕೊಡೋಣ. ಇಷ್ಟೇ ಕೊನೆಯದಾಗಿ ಹೇಳೋದು, ಅವ್ರು ಸದಾ ನಮ್ಮ ಬೆನ್ನೆಲುಬಾಗಿರ್ಲಿ. ಮುಂದಿನ ಬರುವ ದಿನಮಾನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ಧಲಿಂಗೇಶ್ವರ ಮಠಕ್ಕೆ ನಮ್ಮ ಸಾಹುಕಾರ ಬರ್ಲಿ ಎನ್ನುವಂತ ಮಾತನ್ನು ಹೇಳ್ತಾ, ಅವ್ರು ಮುಖ್ಯಮಂತ್ರಿಗಳಾಗಿ ಬಂದ ತಕ್ಷಣನೇ ಈ ಮಠ ಅವ್ರ ಕಡೆಯಿಂದನೇ ಉದ್ಘಾಟನೆಯನ್ನು ಮಾಡಿಸ್ತೇನೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮಿಂದ ಈಗ ಸಾಹೇಬ್ರು ನಮ್ಮನ್ನೆಲ್ಲ ಕುರಿತು ಮಾತನಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿ ಹೊಸದಾಗಿ ಬಸವ ಚಿಂತನೆ, ಬಸವ ವಿಚಾರಗಳಿಟ್ಟು ಒಂದು ಹೊಸ ಮಠ ಪ್ರಾರಂಭ ಆಗ್ತಾ ಇದೆ. ಈ ಮಠ ಈಗ ತಾನೇ ಕಣ್ ಬಿಡ್ತಾ ಇದೆ. ಯಾಕಂದ್ರೆ ಇನ್ನು ಇದಕ್ಕೆ 5-6 ವರ್ಷಗಳಲ್ಲಿ ಒಂದು ಕಾಯಕಲ್ಪ ಬರ್ಬೋದು. ಆ ಸಂದರ್ಭದಲ್ಲಿ ನಾವು ಮುಂಚಿತವಾಗಿ ಬರಬೇಕು. ಸ್ವಾಮೀಜಿ ಅವರ ಹೇಳಿದ್ರು, ನಾವು ಈ ರೀತಿ ಎಲ್ಲ ಮಾಡ್ತಾ ಇದೀವಿ ಈ ಭಾಗದಲ್ಲಿ, ತಾವು ಬರ್ಬೇಕಂತ. ಬಂದಾಗ ಬರ್ತೀವಿ, ನಾವು ನೋಡ್ತೀವಿ, ನಮ್ಗೆ ಎಷ್ಟು ಕೈಲಾದ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಮಾಡ್ತೀವಿ ಅನ್ನೋ ಭರವಸೆಯೊಂದಿಗೆ ಇಲ್ಲಿ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ರಾಜು ಅವರಿದ್ದಾರೆ, ಸುನಗಾರ್ ಅವರಿದ್ದಾರೆ, ಮುಷರೀಫ್ ಅವರಿದ್ದಾರೆ, ಇನ್ನು ಅನೇಕ ಕಳ್ಳಿಮಣಿ ಅವರು, ಅನೇಕ ನಾಯಕರು ಕೂಡ ನಮ್ಮ ಜೊತೆ, ಲೋನಿ ಅವರು ಬಂದಿದ್ದಾರೆ. ಸ್ವಾಮೀಜಿ ಅವರ ಪ್ರಯತ್ನ 12ನೇ ಶತಮಾನದ ಬಸವಣ್ಣರ ವಿಚಾರ ಏನು ನಶಿಸಿ ಹೋಗ್ತಾ ಇದೆ, ಅಂದ್ರೆ ಹೊಸ ಪೀಳಿಗೆ ಏನು ಮುಟ್ತಾ ಇಲ್ಲ, ಇಂಥ ಮಠಗಳ ಮೂಲಕ ಮುಟ್ಟಬೇಕು ಅನ್ನೋ ಆಸೆಯಿಂದ ನಾವು ಇಲ್ಲಿ ಇವತ್ತು ಇಷ್ಟು ಜನ ಇಲ್ಲ ಎಲ್ಲ ಮುಖಂಡರು ಇಲ್ಲಿ ಬಂದಿದ್ದೇವೆ. 12ನೇ ಶತಮಾನದಲ್ಲಿ ಕೂಡ ಬಹುಶಃ ಈಗೇನ್ ಮೇಲ್ಗಡೆ ಕೂತಾರೆ ಇದೇ ಸಂದರ್ಭದಲ್ಲಿ ಬಸವಣ್ಣರು ಕೂಡ ಕುಣಿಸಿದ್ರು, ಎಲ್ಲಾನು ಕೂಡ ಇದೇ ರೀತಿ ಕುಣಿಸಿದ್ರು. ಏನು ಮುಷರಪ್ಪ ಅವರಿದ್ರು, ಸುನಗಾರ್ ಅವರಿದ್ರು, ಕಳ್ಳಿಮಣಿ ಇದ್ರು, ಎಲ್ಲರೂ ಇದ್ರು, ಅವರು ರಾಜು ಅವರಿದ್ರು, ನಾವಿದ್ದೀವಿ, ಎಲ್ಲರೂ ಕೂಡ. ಇದನ್ನ ನೋಡ್ರೆ ಅನುಭವ ಮಂಟಪ ನೆನಪು ಬರ್ತಾ ಇದೆ. ಅದಕ್ಕಾಗಿ ಸ್ವಾಮೀಜಿ ಅವರು ಭೂಮಿ ಮಂಜೂರಾತಿ ಇರ್ಬೋದು, ಅದಕ್ಕೆ ಬೇಕಾಗುವಂತ ರಸ್ತೆಯನ್ನು ಇಲ್ಲಿವರೆಗೆ ಮಾಡುವಂತ ಪ್ರಯತ್ನ ಮಾಡಿದ್ವಿ. ನಮ್ಮ ಉದ್ದೇಶ ಇಷ್ಟೇ, ಬಸವಣ್ಣವರ ವಿಚಾರ, ಬುದ್ಧನ ವಿಚಾರ, ಅಂಬೇಡ್ಕರ್ ವಿಚಾರ ಅದು ಹಾಗೇ ಜನರಿಗೆ ಮುಟ್ತಾ ಇರ್ಬೇಕು. ಅಂತ ಮಠಗಳು ಹುಟ್ಟಬೇಕು, ಅಂತ ಸಂಸ್ಥೆಗಳು ಹುಟ್ಟಬೇಕು, ಅಂತ ಜನ ಹುಟ್ಟಬೇಕು. ಅದಕ್ಕೋಸ್ಕರ ನಾವು ಇದಕ್ಕೆ ಎಲ್ಲ ರೀತಿಯ ಸಹಕಾರ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಏನು ಮಠ ಬೆಳೀಲಿಕ್ಕೆ ಸಾಧ್ಯ ಇದೆ, ಅದು ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಸ್ವಾಮೀಜಿ ಅವರ ಏನು ಆಸೆ ಇದೆ ಅದನ್ನು ಪೂರೈಸುವಂತ ಕೆಲಸ ಇಲ್ಲಿದ್ದವರು ಎಲ್ಲರೂ ಕೂಡ ಮಾಡೋಣ. ನಮ್ಮ ಸರ್ಕಾರ ಬಸವಣ್ಣವರ ಪರವಾಗಿರುವಂತ ಸರ್ಕಾರ, ಅಂಬೇಡ್ಕರ್ ಪರವಾಗಿರುವಂತ ಸರ್ಕಾರ ಇದೆ. ಖಂಡಿತವಾಗಿ ಈ ಭಾಗದಲ್ಲಿ ಇದನ್ನ ಹೊಸ ಒಂದು ಪರಂಪರೆಯನ್ನು ಬೆಳೆಸುವಂತ ಪ್ರಯತ್ನ ಮಾಡೋಣ ಮಾತನ್ನು ಹೇಳುತ್ತಾ, ಈ ಸಂದರ್ಭದಲ್ಲಿ ಬಹಳ ದೂರದೃಷ್ಟಿ ಇಟ್ಟು ಸ್ವಾಮೀಜಿ ಅವರು ಆಸೆ ಇದೆ ಅವರಿಗೆ, ಇಲ್ಲಿ ಏನೋ ಮಾಡಬೇಕು, ಆಧ್ಯಾತ್ಮಿಕವಾಗಿ ಮಾಡಬೇಕು, ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡಬೇಕಂತ. ಅದು ಖಂಡಿತವಾಗಿ ನಾವೆಲ್ಲ ಕೈ ಜೋಡಿಸ್ತೀವಿ. ಬಸವಣ್ಣವ್ರ ವಿಚಾರ ಏನು 12ನೇ ಶತಮಾನದಲ್ಲಿ ಎಷ್ಟು ಕ್ರಾಂತಿಕಾರಿ ಇತ್ತು, ಅದು ಇವತ್ತಿನ ಯುಗ ಕೂಡ ಅಷ್ಟೇ ಕ್ರಾಂತಿಕಾರಿಗೆಲ್ಲ ಮನೆ ಮನೆ ಮೂಡಿಸುವಂತ ಪ್ರಯತ್ನ ಸ್ವಾಮೀಜಿಯವರ ಮುಖಾಂತರ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ ಎಲ್ಲರಿಗೂ.